ನಮಸ್ತೆ ಸರ್.
ಹೇಳಿ ಮೇಡಮ್ ಅವರೇ, ಏನಾಗಿದೆ ನಿಮಗೆ ಧರ್ಮಸ್ಥಳ?
ಸರ್, ನಾನು ರೀ ಧರ್ಮಸ್ಥಳದ ವಿಚಾರ ಅಂತ ಬಂದ್ರೆ ನಾನು ರೀಸೆಂಟ್ ಆಗಿ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡಿರ್ತೀನಿ. ರೀಸೆಂಟ್ ಅಂದ್ರೆ ಒಂದು ತ್ರೀ ಫೋರ್ ಮಂತ್ಸ್ ಬಿಫೋರು.
ಹ್ಞೂ, ಅಂದ್ರೆ ಇದೇ ವರ್ಷದಲ್ಲಿ?
ಹೌದು, ಇದೇ ವರ್ಷದಲ್ಲಿ ನಡೆದಿದ್ದು.
ಹ್ಞೂ, ಹೇಳಿ ಮೇಡಮ್, ಏನಾಗಿದೆ ಅಲ್ಲಿ ಅನುಭವ ನಿಮಗೆ?
ಅಲ್ಲಿ ವಿಷು ಜಾತ್ರೆ ಅಂತ ಆಗುತ್ತಲ್ಲ, ಆ ಟೈಮಲ್ಲಿ first day, second day mostly second ಡೇಗೆ ಹೋಗಿರ್ತೀನಿ ಅಂತ ಕಾಣಿಸುತ್ತೆ.
ಹ್ಮ್
ನನಗೆ ರೂಮು ಅಲ್ಲೆಲ್ಲೂ ಸಿಗೋಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನೇನ್ ಮಾಡ್ತೀನಿ, ಒಂದು ನೇತ್ರಾವತಿ ಅಂತ ಅಲ್ಲಿ ಹೋಗ್ಬಿಟ್ಟು ರೂಮ್ ತಗೋತೀನಿ.
ಹ್ಮ್ ಹ್ಮ್ ಹ್ಮ್
ರೂಮ್ ತಗೊಂಡಿದ್ದಾದ್ಮೇಲೆ ಸ್ಟೇ ಮಾಡ್ತೀವಿ ಅವತ್ತು. ಸ್ಟೇ ಮಾಡಿದಾದ್ಮೇಲೆ ದರ್ಶನ ಎಲ್ಲ ಮುಗಿಯುತ್ತೆ. ಮುಗಿಸ್ಕೊಂಡು ಸ್ಟೇ ಮಾಡಿ ಬೇರೆ ನಾನು ನೆಕ್ಸ್ಟ್ ಡೇ ಬೇರೆ ದೇವಸ್ಥಾನಗಳಿಗೆ ಹೋಗ್ಬೇಕಾಗಿ ಬಂದಿರುತ್ತೆ.
ಹ್ಮ್
ಮಂಗಳೂರು, ಅಲ್ಲಿ ಮಂಗಳೂರ್ಗೆ ಹೋಗಿ ಆಫ್ಟರ್ನೂನ್ ರಿಟರ್ನ್ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ರಿಟರ್ನ್ ಬಂದಿದ್ದಾದ್ಮೇಲೆ ಆ, ಅಲ್ಲೇ ಆ, ಗಂಟೆ ಗಣಪತಿ ದೇವಸ್ಥಾನ, ಆಮೇಲೆ ಸೂರ್ಯದೇವ ಟೆಂಪಲ್ ಎಲ್ಲ ನೋಡ್ಕೊಂಡು ಬರೋಕೆ ಆಲ್ಮೋಸ್ಟ್ ಒಂದು six thirty seven o'clock ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಹೋಗಿ ಅವ್ರನ್ನ ಕೇಳ್ತೀನಿ ರೂಮ್ ಅಲ್ಲಿ, ನಾನು ಇವತ್ತು ಕಂಟಿನ್ಯೂ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಇಲ್ಲ ಯಾಕೆ ಸ್ಟೇ ಮಾಡ್ತೀರಾ, ಹೋಗ್ರಿ, ಇವತ್ತು ಒಂದೇ ದಿನಕ್ಕಲ್ವಾ ಇವ್- ಇರೋದು, ಹೋಗಿ ಅಂತ ಹೇಳ್ತಾರೆ.
ಅಂದ್ರೆ ನೈಟ್ ಅಲ್ಲೇ ಹೊರಗಡೆ ಹೋಗ್ಬಿಡಿ ನೀವು ಅಂತ ಹೇಳ್ತಾವ್ರೆ.
ಹೌದು, ನೈಟ್ ಸೆವೆನ್ ಓ ಕ್ಲಾಕ್ ಅಲ್ಲಿ ಹೇಳ್ತಾರೆ ನನ್ಗೆ ಅವ್ರು. ನಾನ್ ಸೆವೆನ್ ಓ ಕ್ಲಾಕ್ ಅಲ್ಲೇ ಅವ್ರಿಗೆ ಹೋಗಿ, ನಾನ್ ಬರೋಕೆ ಲೇಟ್ ಆಗಿರೋದ್ರಿಂದ ನಾನು ಹೋಗಿ ಅವ್ರಿಗೆ ಹೇಳ್ತೀನಿ, ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಆಗಿದೆ, ನನ್ಗೆ ಹೋಗಕ್ ಆಗಲ್ಲ ಅಂತ.
ಹ್ಮ್
ಅವ್ರು ಹೇಳ್ತಾರೆ, ಇಲ್ಲ ನೈಟು ಬೆಂಗಳೂರ ನಿಮ್ದು, ನಾನಂದಿ ನಾನು ಅಡ್ರೆಸ್ ಪ್ರೂಫ್ ಎಲ್ಲ ಕೊಟ್ಟಿರ್ತೀನಲ್ಲ ಬೆಂಗಳೂರು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಇಲ್ಲ ನೀವು ಹೋಗ್ಲೇಬೇಕು, ಕಂಟಿನ್ಯೂ ಮಾಡ್ತಿದ್ದೀರಾ ಹೋಗ್ಲೇಬೇಕು.
ಹ್ಮ್
ಹನ್ನೊಂದು ಗಂಟೆ ಟ್ರೈನ್ ಬಂದ್ರು, ಹನ್ನೆರಡು ಸಾರಿ ಟ್ರೈನ್ ಅಂತೀನಿ, ಬಸ್ ಬಂದ್ರು ಹನ್ನೊಂದು ಗಂಟೆ ಇದ್ರು ಪರವಾಗಿಲ್ಲ, ನೀವು ಹೋಗಿ, ಬಸ್ಗಳಂತೂ ಇದೆಯಲ್ಲ, ನೈಟ್ ಎಲ್ಲ ಜರ್ನಿ ಮಾಡ್ಬೋದಲ್ಲ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನನ್ಗೆ ಆಗಲ್ಲ, ಆ, ಈ ನೈಟ್ ಜರ್ನಿ ಮಾಡ್ಬೇಕು, ಮಾರ್ನಿಂಗ್ ಮಾರ್ನಿಂಗ್ ರೀಚ್ ಆಗುತ್ತೆ, ಮತ್ತೆ ನನ್ಗೆ ಅಲ್ಲಿಂದ ಪಿಕಪ್ ಡ್ರಾಪಿಂಗ್ ಪ್ರಾಬ್ಲಮ್ ಆಗುತ್ತೆ, ನಾನು ಹೋಗಲ್ಲ ಇವತ್ತೊಂದ್ ದಿನ ನೈಟ್.
ಹ್ಮ್.
ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ಲಿಟ್ರಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ನಾನು ಇಲ್ಲೇ ಸ್ಟೇ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಫಸ್ಟು ಸುಮ್ನೆ ಹಂಗೆ ಹಿಂಗೆ ಅಂತಾನೆ ಹೇಳ್ತಾರೆ. ಅದಾದ್ಮೇಲೆ ರ- ಸರಿ ಹೋಗ್ಲಿ ಅನ್ನೋ ತರ ಬಿಟ್ಬಿಡ್ತಾರೆ.
ಹ್ಮ್
ನಾನು ಅವ್ರಿಗೆ ಹಂಡ್ರೆಡ್ ರುಪೀಸ್ ಏನೋ ಕೊಡ್ತೀನಿ, ಒನ್ ನೈಟಿಗೆ ಹಂಡ್ರೆಡ್ ರುಪೀಸ್ ರೂಮ್ಗೆ ಚಾರ್ಜ್ ಮಾಡ್ತಾರೆ.
ಹ್ಮ್
ನನ್ಗೆ ಅವರು ಸ್ಲಿಪ್ ಕೊಡ್ತಾರೆ ಅದನ್ನ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಾನು ಸೆಕ್ಯೂರಿಟಿ ಡೆಪಾಸಿಟ್ ಮಾಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದಾಗಿದ್ಮೇಲೆ ನೆಕ್ಸ್ಟ್ ನಾನು ಪೇ ಮಾಡ್ತೀನಿ, ನೆಕ್ಸ್ಟ್ ಡೇಗೂನು ಪೇ ಮಾಡ್ತೀನಿ. ಅದು ಫಿಫ್ಟಿ ಫಿಫ್ಟಿ ರುಪೀಸ್ ಎರಡು ಕೊಡ್ತಾರೆ ಬಿಲ್ಲು ನನ್ಗೆ.
ಹ್ಮ್ ಹ್ಮ್ ಹ್ಮ್
ಐವತ್ ರೂಪಾಯಿದೊಂದು ಐವತ್ ರೂಪಾಯಿದೊಂದು ಎರಡು ಬಿಲ್ಲು ಕೊಡ್ತಾರೆ, ನನ್ಗೆ ಅಮೌಂಟ್ ಏನ್ ಚೇಂಜ್ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಅದಾಗಿದ್ಮೇಲೆ ಅವತ್ ನೈಟ್ ಅಲ್ಲೇ ಸ್ಟೇ ಮಾಡ್ತೀವಿ. ಫಸ್ಟ್ ಡೇ ಮಳೆ ಬರ್ತಿರುತ್ತೆ, ಸೊ ಹಂಗಾಗಿ ನಮ್ಗೇನು ಆತರ ಪ್ರಾಬ್ಲಮ್ ಆಗ್ಲಿ ಮತ್ತೊಂದಾಗ್ಲಿ ಆಗಿಲ್ಲ. ನೆಕ್ಸ್ಟ್ ಡೇ ಮಳೆ ಏನ್ ಅಷ್ಟ್ ಇರ್ಲಿಲ್ಲ, ಬಟ್ ಒಂದು ten thirty eleven o'clock ಅಲ್ಲಿ ಆ, ಯಾರೋ ರೂಮ್ ಹತ್ರ ಓಡಾಡ್ದಂಗ್ ಆಯ್ತು ಸರ್.
ಹ್ಮ್ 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 ಅದು ನೈಟ್ ಅಲ್ಲಿ?
ಆ ನೈಟ್ ಅದು ಎಷ್ಟು ಮಧ್ಯರಾತ್ರಿ ಮೂರ್ ಗಂಟೆ ತನಕ ಫೀಲ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾ ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಗ್ರೌಂಡ್ ಅಂದ್ರೆ ಮೋಸ್ಟ್ಲಿ ಅದು ಗ್ರೌಂಡ್ ಫ್ಲೋರೇ, ಗ್ರೌಂಡ್ ಫ್ಲೋರ್ ಅದು ಫಸ್ಟ್ ಫ್ಲೋರ್ ಅಂತ ಕನ್ಸಿಡರ್ ಮಾಡಿದಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ ಅವತ್ ಆತರ ಅಷ್ಟು. ಮತ್ತೆ ಮಧ್ಯರಾತ್ರಿ ಮೂರ್ ಗಂಟೆವರೆಗೂ ನಾವು ಮಲ್ಗೇ ಇಲ್ಲ. ಮತ್ತೆ ಒಂದ್ ಮಧ್ಯ ಒಂದ್ಸಲಿ ಟಾರ್ಚ್ ಹಾಕ್ ನೋಡ್ತೀನಿ, ಯಾರು ಕಾಣ್ತಿಲ್ಲ. ನಾನ್ ಅನ್ಕೊಂಡೆ ಯಾವ್ದೋ ನಾಯಿ ಆತರ ಏನಾದ್ರು ಓಡಾಡಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆತರ ಎಲ್ಲ ಏನು ಓಡಾಡಿಲ್ಲ, ಮನುಷ್ಯರೇ ಅದು. ಯಾಕೆ ಅಂದ್ರೆ ಡ್ರಿಂಕ್ಸ್ ಮಾಡಿರೋ ಸ್ಮೆಲ್ ಎಲ್ಲ ನೀಟಾಗಿ ಗೊತ್ತಾಗ್ತಾ ಇದೆ. ಅದು ಹೆಂಗೆ ಅಂದ್ರೆ ಈಗ ಡ್ರಿಂಕ್ಸ್ ಮಾಡಿದವರು ಆ ಅತ್ ಈಗ ಮೀನ್ಸ್ ವಿಂಡೋ ಹತ್ರ ಬಂದಾಗ ಸ್ಮೆಲ್ ಬರುತ್ತಲ್ಲ, ಆ ತರ ನೆಕ್ಸ್ಟ್ ಆಮೇಲೆ ಏನಾಯ್ತು ಅಂತಂದ್ರೆ ಆ, ಕೆಳ್ ಒಂದು ಎರಡು ವಿಂಡೋ ಕ್ಲೋಸ್ ಮಾಡಿ ಮೇಲಿಂದ ಎರಡು ವಿಂಡೋ ಮಾತ್ರ ಓಪನ್ ಇಟ್ಟು ಮಲ್ಕೊಂಡ್ವಿ.
ಹೌದು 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 ಹೌದು.
ನಮಗೆ ಅಲ್ಲಿ ಕಂಫರ್ಟ್ ಝೋನ್ ಅಂತ ನಾವು ಫಸ್ಟ್ ಆಫ್ ಆಲ್ ರೂಮ್ ಮಾಡಿದ ಇಂಟೆನ್ಷನ್, ಈಗ ಹೋಗಿದೀವಿ, ಹೆಣ್ಮಕ್ಳಿದೀವಿ, ಇವಾಗ ನದಿ ಹತ್ರ ಎಲ್ಲ ಸ್ನಾನ ಮಾಡಿದ್ರೆ ಡ್ರೆಸ್ ಚೇಂಜ್ ಮಾಡಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ, ಹೊರಗಡೆ ಎಲ್ಲಾನು ಈ ತರ ಎಲ್ಲ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡಕ್ ಪ್ರಾಬ್ಲಮ್ ಆಗುತ್ತೆ ಅಂತಾನೆ ರೂಮ್ ಅಲ್ಲಿ ಇದ್ದಿದ್ದು.
ಹ್ಮ್ ಹ್ಮ್ ಹೌದೌದು.
ಸೊ ಈಗ ರೂಮ್ ಅಲ್ಲೇ ಆ ತರ ಪ್ರಾಬ್ಲಮ್ ಆದ್ರೆ ನೈಟ್ ಟೈಮ್ ನಾನು ಎಲ್ಲೂ ಹೋಗ್ಬೇಕು? ಈಗ ನಾವು ಹೆಣ್ಮಕ್ಳ ಇರೋದ್ರಿಂದ.
ಎಷ್ಟ್ ಜನ ಹೋಗಿದ್ರಿ ಮೇಡಮ್ ಅವ್ರೆ ನೀವು?
ನಾನು ನಮ್ ತಾಯಿ ಇಬ್ರು ಹೋಗಿರ್ತೀವಿ.
ಹ್ಮ್ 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 ಹ್ಮ್.
ಈಗ ರೂಮ್ ಅಲ್ಲಿ ಇದ್ದಿದ್ರಿಂದ ಇವಾಗ ನಾವು ಪ್ರೈವಸಿ ಅಂತ ಇರುತ್ತಲ್ಲ ನಮ್ಗೂನು, ನಾವು ಮಲ್ಕೊಂಡಿರ್ತೀವಿ. ಇವಾಗ ಬರೋನ್ ಅವ್ನ್ ಕಳ್ಳ ಬಂದಿದಾನ, ಮತ್ತೊಬ್ಬ ಬಂದಿದಾನ, ಇಲ್ಲ ಅವ್ನ್ ನಮ್ ಸ್ನ್ಯಾಪ್ ತಗೋತಾನ, ಏನ್ ಮಾಡ್ತಾನೆ ಅಂತ ನಮ್ಗ್ ಹೆಂಗ್ ಗೊತ್ತಾಗುತ್ತೆ?
ಹೌದೌದು. ಹೌದು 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 ಮೇಡಮ್.
ಆ ಸೊ ಇಷ್ಟೊಂದೆಲ್ಲ ಭಯದಲ್ಲಿ ನೆಕ್ಸ್ಟ್ ಡೇ ನಾವ್ ಬರ್ತೀವಿ. ಮತ್ತೆ ಅಲ್ಲಿ ಪ್ರಾಬ್ಲಮ್ ಏನೋ ಗೊತ್ತಾ ಸರ್, ಅಲ್ಲಿ ಲೋಕಲ್ ಅಲ್ಲಿ ನಿಮ್ಗೆ ಎಲ್ಲೂನು ಕೆಲವೊಂದು ಯಾವ್ದೋ ಒಂದ್ ಹೋಟೆಲ್ ಅಲ್ಲಿ ಮಾತ್ರ ನಿಮ್ಗೆ ಕ್ಯೂ ಆರ್ ಕೋಡ್ ಇರೋದ್ ಬಿಟ್ರೆ ಬೇರೆ ಇನ್ನೆಲ್ಲಾದ್ರಲ್ಲೂ ನೀವು ಕ್ಯಾಶ್ ಕೊಟ್ಟೆ ವ್ಯವಹಾರ ಮಾಡ್ಬೇಕು.
ಹ್ಮ್ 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 ಹ್ಮ್
ಅಲ್ಲಿ ನಿಮ್ಗೆ ಎಲ್ಲೂನು ಸ್ಕ್ಯಾನ್ ಅಲ್ಲಿ ಯೂಸ್ ಆಗಲ್ಲ.
ಹ್ಮ್
ಹೆಗ್ಡೆ ಅವ್ರ ಮನೆ ನೆಕ್ಸ್ಟ್ ಒಂದ್ ಹೋಟೆಲ್ ಇದೆ, ಅದ್ರ ಹೆಸರು ಸಂತೃಪ್ತಿ ಅಂತಾನೋ ಸಮೃದ್ಧಿ ಅಂತಾನೋ ಹೋಟೆಲ್ ಇದೆ.
ಹ್ಮ್ ಹ್ಮ್
ಅದ್ರ ಕೆಳಗಡೆ ಒಂದಿದೆ, ಚಿಕ್ಕ ಚಿಕ್ಕದಲ್ಲ ದೊಡ್ಡ ಹೋಟೆಲ್ ಇದೆ. ಬಟ್ ನಿಮ್ಗೆ ಅಲ್ಲಿ ಕ್ಯೂ ಆರ್ ಕೋಡ್ ಸಿಸ್ಟಮೇ ಇಲ್ಲ. ಸ್ಕ್ಯಾನ್ ಮಾಡೇ ನೀವು ಊಟ, ಸಾರಿ ಕ್ಯೂ ಆರ್ ಕೋಡ್ ಸಿಸ್ಟಮ್ ಎಲ್ಲ ನೀವು ಕ್ಯಾಶ್ ಕೊಟ್ಟೆ ಊಟ ಮಾಡ್ಬೇಕು, ಊಟ ತಿಂಡಿ ಏನೇ ಇದ್ರು. ಇವಾಗ ದೇವಸ್ಥಾನದಲ್ಲಿ ಯಾವಾಗ್ಲೂ ಊಟ ಹಾಕ್ತಾರೆ ಅಂತ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಕ್ ಆಗಲ್ಲ.
ಆಗಲ್ಲ ಆಗಲ್ಲ.
ಈಗ ಲೆವೆನ್ ಓ ಕ್ಲಾಕ್ ಅಲ್ಲಿ ಊಟ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ, ಈಗ ನಾವು ಬೆಳಿಗ್ಗೆ ನೈನ್ ತರ್ಟಿ ಮಕ್ಕಳೆಲ್ಲ ಇದ್ರು ಅಂದ್ರೆ nine thirty ten o'clock breakfast ಮಾಡ್ಬೇಕು ಅಂತಂದ್ರೆ ಅಲ್ಲಿ ಕ್ಯಾಶ್ ಕೊಟ್ಟೆ ತಿನ್ಬೇಕು.
ಹೌದೌದು ಹೌದು.
ಆ ಮತ್ತೆ ಇನ್ನೊಂದೇನು ಅಂದ್ರೆ ಅವ್ರು ನಮಗೆ ಆ ಟೈಮ್ ಅಲ್ಲಿ ನನ್ಗೆ ಅಷ್ಟು ನಿಷ್ಠುರವಾಗಿ ಮಾತಾಡಿದ ಅವತ್ ನೈಟ್ ಚೆನ್ನಾಗ್ ಅನ್ಸಿಲ್ಲ.
ಹ್ಮ್ ಹ್ಮ್.
ಸೆವೆನ್ ಓ ಕ್ಲಾಕ್ ಅಲ್ಲಿ ನಾನು ಹೋಗಿ ಇನ್ಫಾರ್ಮ್ ಮಾಡ್ಬೇಕಾದ್ರೆ ಹತ್ತು ಗಂಟೆ ಆದ್ರೂ ಪರವಾಗಿಲ್ಲ, ಹನ್ನೊಂದ್ ಗಂಟೆ ಆದ್ರೂ ಪರವಾಗಿಲ್ಲ, ನೀನ್ ಬಸ್ಗೆ ಹೋಗು ಅಂದ್ರೆ, ನೀವು ಒಬ್ಳು ಹೆಣ್, ಇವಾಗ ನೀವು ನಾವ್ ನಿಮ್ ಹತ್ರ ರೂಮಿಗೆ ಬಂದಿದ್ದೆ ನಮ್ ಸೇಫ್ಟಿಗೋಸ್ಕರ, ನನಗೆ ಅಲ್ಲಿ ಸೇಫ್ಟಿನೇ ಇಲ್ಲ ಅಂತ ಅಂದ್ರೆ ನಾನೇ ನಿನ್ಗೆ ಈಗ ಹನ್ನೊಂದ್ ಗಂಟೆವರೆಗೂ ನಾನೆಲ್ಲಿ ಇರ್ಬೇಕು?
ಹೌದೌದು.
ನೈಟ್ ಹತ್ ಗಂಟೆಗೆ ಬಸ್ಸು ವೇಟ್ ಮಾಡೋ ತನಕ ಬಸ್ ಸ್ಟಾಪ್ ಅಲ್ಲಿ ಕುತ್ಕೋಬೇಕು ಅಂತಂದ್ರೆ ಅಲ್ಲಿ ಟೆನ್ ಮಿನಿಟ್ಸ್ ಫ್ರೀ ಆಗಿ ನಿಂತ್ಕೊಳಕ್ ಆಗಲ್ಲ.
ಆಗಲ್ಲ ಮೇಡಮ್.
ಇವಾಗ ನಾವ್ ಯಾವ್ದಾದ್ರು ಒಂದ್ ಬಸ್ ಹತ್ಬೇಕು ಅಂತಂದ್ರೆ, ಇಲ್ಲ ಯಾವ್ದಾದ್ರು ಒಂದ್ ಜೀಪ್ ಹತ್ಬೇಕು, ಹತ್ ನಿಮಿಷ ನಾವ್ ನಿಂತ್ಕೊಂಡಿದೀವಿ ಅಂತಂದ್ರೆ ನೆಕ್ಸ್ಟ್ ಫಿಫ್ಟೀನ್ ಮಿನಿಟ್ಸ್ ಗೆ ಅಲ್ಲಿ ಜನ ನಮ್ನ ನೋಡೋ ರೀತಿನೇ ಬೇರೆ.
ಹೌದೌದು ಹೌದು ಮೇಡಮ್ ಹೌದು.
ಆ ಕಂಫರ್ಟ್ ಝೋನ್ ನನ್ಗೆ ಇಲ್ಲಿವರೆಗೂ ಅಲ್ಲಿ ಫೀಲ್ ಆಗಿಲ್ಲ ಸರ್. Then ನಾವೆಲ್ಲಿ ಹೆಂಗ್ ಸರ್ವೈವಲ್ ಆಗ್ಬೇಕು? ಈಗ ನಾವು ತಿರುಪತಿಗೆ ಹೋಗ್ತೀವಿ, ಬೇರೆ ಟೆಂಪಲ್ ಹೋಗ್ತೀವಿ, ಕೊಲ್ಲೂರ್ಗ್ ಹೋಗ್ತೀವಿ, ಅಲ್ಲಿ ಎಲ್ಲೂ ಈ ತರ ಪ್ರಾಬ್ಲಮ್ ಇಲ್ಲಿವರೆಗೂ ಆಗಿಲ್ಲ.
ಹ್ಮ್ ಹ್ಮ್.
ಆ ಆ ತರ ಇರ್ಬೇಕಾದ್ರೆ ಮತ್ತೆ ನಾವೀಗ ಯಾರ್ ಒಳ್ಳೆಯವರು ಯಾರ್ ಕೆಟ್ಟವ್ರು ಅಂತ ನಮ್ಗೆ ಹೆಂಗ್ ಫೀಲ್ ಆಗ್ಬೇಕು ಇವಾಗ?
ಹೌದಮ್ಮ, ಸತ್ಯ
ಏನೊಂದಾದ್ರೂ ಇನ್ಫಾರ್ಮೇಶನ್ ಕೇಳ್ತಾರೆ, ನೀವ್ ಎಲ್ಲಿಯವರು, ಎಲ್ಲಿಂದ ಬಂದ್ರಿ, ನಿಮ್ ಊರ್ ಯಾವ್ದು ಅಂತ ಕೇಳ್ತಾರೆ. ಅದು ನಾವ್ ಸೇಫ್ಟಿ ಅಂತ ಅನ್ಕೊಂಡ್ರು ನೆಕ್ಸ್ಟ್ ಮಿನಿಟ್ ಅನ್ಸುತ್ತೆ ಇವ್ರು ಯಾಕೆ ನನ್ಗೆ ಇದನ್ನೆಲ್ಲ ಕ್ವೆಶನ್ ಮಾಡ್ತಾ ಇದಾರೆ.
ಹಾ, ಅಲ್ಲ ಮೇಡಮ್ ಅವರೇ, ಲಾಡ್ಜ್ ಅಲ್ಲಿ ಕೇಳಿದ್ರ ಮತ್ತೆ ಹೊರಗೆ ಬಂದ ಸಮೇತ ಹಂಗೆ ಕೇಳಿದ್ರ?
ಹೊರ್ಗಡೆ ಇವಾಗ ಕೇಳ್ತಾರಲ್ಲ ಸರ್, ಯಾವ ಊರ್ ನಿಮ್ದು, ಎಲ್ಲಿಂದ ಬಂದ್ರಿ ಅಂತ ಕೇಳ್ತಾರಲ್ಲ.
ಹ್ಮ್ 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 ಹ್ಮ್
ಇವಾಗ ನಾವ್ ಈಗ ಫ್ಯಾಮಿಲಿ ಜೊತೆಲಿ ಹೋಗಿರೋರ್ಗ್ ಮಾತ್ರ ಮರ್ಯಾದೆ ಇರಲ್ಲ. ಎರಡ್ ಜನ ಹೆಣ್ಮಕ್ಳು ಹೋಗಿರ್ತಾರೆ ಅಂದ್ರೆ ಅವ್ರಿಗೂ ಒಂದ್ ರೆಸ್ಪೆಕ್ಟ್ ಇರುತ್ತೆ, ಮರ್ಯಾದೆ ಇರುತ್ತೆ, ಎಲ್ರಿಗೂ ಒಂದೇ ತರ.
ಹ್ಮ್ ಹ್ಮ್
ಈಗ ಎರಡ್ ಜನ ಹೆಣ್ಮಕ್ಳಿಗೆ ನೀವ್ ಈ ತರ ಮಾಡುವಾಗ ಸಿಂಗಲ್ ಆಗಿ ಸರ್ವೈವಲ್ ಆಗಕ್ ಸಾಧ್ಯನಾ ಅಲ್ಲಿ?
ಹ್ಮ್ ಸಾಧ್ಯವಿಲ್ಲ ಮೇಡಮ್ ಅವರೇ. ಅಂತ ಅನುಭವ ಕೂಡ ಅದಕ್ಕೆ ಮೊನ್ನೆ ಹಾಕಿದ್ನಲ್ಲ ನಾನು ಯೂಟ್ಯೂಬ್ ಅಲ್ಲಿ ಹಾಕಿದ್ದೆ, ಅವ್ರಿಗೆ ಆಗಿರ್ತಕ್ಕಂಥ ನೋವು. ಕೆಲವರು ನಿಮ್ಮಂಗೆ ಫೋನ್ ಮಾಡ್ಬಿಟ್ಟು ಆ, ಅಣ್ಣ ಯೂಟ್ಯೂಬ್ ಅಲ್ಲಿ ಹಾಕಿ ನಮ್ಗೆ ಈ ತರ ಹಿಂಗಾಗಿದೆ ಅಂತ ಹೇಳ್ತಾರೆ.
ಹ್ಮ್
ಕೆಲವರು ಹಾಕ್ಬೇಡಿ ಅಣ್ಣ, ಹಿಂಗೈತೆ ನಮ್ಮ ಪರಿಸ್ಥಿತಿ, ಹೆಂಗ ನಾವು ಬಚಾವ್ ಬಂದಿದ್ದೀವಿ, ದೇವರು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಮ್ಗೆ ಕಾಪಾಡ ಕಳಿಸಿದ ಅಂತ ಕೂಡ ಕೆಲವರು ಹೇಳಿದ್ದಾರೆ. ಆ ಅಂತವ್ರು ಹಾಕ್ತೀನಿ ಯೂಟ್ಯೂಬ್ ಅಲ್ಲಿ, ಹಾಕಂದ್ರೆ ಬೇಡ ಅಂದ್ರೆ ನಾನು ಅದನ್ನ ಹಂಗೆ ಪ್ರೈವೇಟ್ ಅಲ್ಲಿ ಇಟ್ಬಿಡ್ತೀನಿ ಮೇಡಮ್ ಅವ್ರೆ.
ಹ್ಮ್
ಆ ತರ ನಮ್ದು.
ಇಲ್ಲ ಇಲ್ಲ, ನಮಗ್ ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ ಅಲ್ಲಿ ಈಗ ಒಳಗಡೆ ಪ್ರಸಾದ ತಗೊಳಕ್ ಹೋದ್ರುನು ಅಲ್ಲಿ ಸ್ಕ್ಯಾನಿಂಗ್ ಸಿಸ್ಟಮ್ ಇಲ್ಲ.
ಹ್ಮ್ ಹ್ಮ್
ಈಗ ತಿರುಪತಿಗೆಲ್ಲ ಹೋಯ್ತು ಅಂದ್ರೆ ನಾನು ಒಂದ್ ಕಾಯಿ ನೀರ್ ಕುಡಿಬೇಕು ಅಂದ್ರೂ ಸ್ಕ್ಯಾನ್ ಮಾಡಿ ಕುಡಿಬೋದು.
ಹೌದೌದೌದು.
ಬಟ್ ಇಲ್ಲಂಗಿಲ್ಲ ಸರ್, ಇಲ್ಲಿ ಆ, ಒಳಗಡೆ ಹೋಗಿ ಪ್ರಸಾದ ತಗೋಬೇಕು ಅಂದ್ರುನು ನಾನ್ ಕ್ಯಾಶ್ ಕೊಟ್ಟೆ ತಗೋಬೇಕು.
ಯಾಕಂದ್ರೆ ಲೆಕ್ಕ ಕೊಡ್ಬೇಕಲ್ಲ ಇವ್ರು, ಸರ್ಕಾರಕ್ಕೆ ಲೆಕ್ಕನೂ ಕೊಡಲ್ಲ, ಎಲ್ಲ ಬಂದಿರ್ತಕ್ಕಂಥ ದುಡ್ಡೆಲ್ಲ ಬಡ್ಡಿ ದಂದಿಗೆ ಬಿಡ್ತಾರಲ್ಲ ಮೇಡಮ್ ಅವರೇ, ಇಡೀ ಕರ್ನಾಟಕ ರಾಜ್ಯಕ್ಕೆ.
ಸರ್ ಇನ್ನೊಂದ್ ಏನ್ ಗೊತ್ತಾ ಸರ್, ದೇವಸ್ಥಾನದಲ್ಲಿ ಹತ್ತಾರು ಜನ ಊಟ ಮಾಡ್ತಾರೆ, ಲಕ್ಷಾಂತರ ಜನ ಊಟ ಮಾಡ್ತಾರೆ, ಬೇಕಾದ್ರೆ ದಾನಕ್ ಬಿಟ್ಟಿದೀವಿ ಅಂತ ಅನ್ಕೊಂಡ್ ಬಿಡೋಣ.
ಹ್ಮ್ ಹ್ಮ್
ಇಲ್ಲ ಎಲ್ಲೋ ದೇವಸ್ಥಾನ ಡೆವಲಪ್ ಆಗ್ತಾ ಇದೆ ಅಂತಂದ್ರು ಅನ್ಕೊಂಡ್ ಬಿಡೋಣ.
ಹ್ಮ್ ಹ್ಮ್ ಹ್ಮ್
ಪರ್ಸನಲ್ ಆಗಿ ಯೂಸ್ ಮಾಡ್ಕೊಂತೀರೋ ಅದು ನಮಗೆ ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ಲೆಕ್ಕ ಬೇಕಲ್ಲ. ಈಗ ನಾನು ಹೆಣ್ಮಕ್ಳು ಇಬ್ರು ಹೋಗಿದೀವಿ ಅಂದ್ರೆ ನಮ್ಮ ಹತ್ರ ಕ್ಯಾಶ್ ಇಟ್ಕೊಂಡ್ರೆ ಸೇಫ್ ಅಲ್ಲ ಅಂತಾನೆ ನಾನ್ ನನ್ ಫೋನಲ್ಲಿ ದುಡ್ಡು ಇಟ್ಕೊಂಡಿರ್ತೀನಿ.
ಹೌದೌದೌದೌದು.
ಆ ಈ ಕಳ್ಳರೋ ಮತ್ತವ್ರ ನಾ ಕಳ್ಳರಿಗೂ ದೂಷಣೆ ಮಾಡಲ್ಲ, ಅವ್ನ್ ಕೆಲ್ಸಾನೇ ಕದೀತಾನೆ.
ಹ್ಮ್
ನಾನ್ ಇವಾಗ ಅಷ್ಟಿರ್ಬೇಕಾದ್ರೆ ನಾನ್ ಅಷ್ಟ್ ಭಯದಲ್ಲಿ ನಾನ್ ದೇವಸ್ಥಾನಕ್ ಬಂದಿದ್, ನನಗೆ ದೇವಸ್ಥಾನದಲ್ಲೇ ಸೇಫ್ಟಿ ಇಲ್ಲ ಅಂತಂದ್ರೆ ದೇವಸ್ಥಾನದಲ್ಲೇ ನೀವು ನಮ್ಗೆ ಈ ತರ ಟಾರ್ಚರ್ ಮಾಡ್ತೀನಿ ಅಂದ್ರೆ ನಾವ್ ಹೊರಗೆ ಎಷ್ಟು ಸೇಫ್ ಇದೀವಿ?
ಹ್ಮ್ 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 ಹೌದ್ ಮೇಡಮ್ ಅವ್ರೆ, ಸತ್ಯ ಇದು. ನಾ ಬಟ್ ಹೆಂಗೋ ನೀವು ಏನ ದೊಡ್ಡ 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 ಕೈ ಸಿಗಿ ಬಿದ್ದಿಲ್ಲ ಇನ್ನ ನೀವು. ಸದ್ಯಕ್ಕೆ ನಿಮ್ಗೆ ಅಷ್ಟೊಂದೇ ಸಮಸ್ಯೆ ಆಗಿದೆ, ಸಂತೋಷ ಪಡಿ.
ಹ್ಮ್ ಅಂದ್ರೆ ನಾವ್ ನೈಟ್ ಎಲ್ಲೂ ಹೊರಗಡೆ ಹೋಗಿಲ್ಲ ಸರ್.
ಹ್ಮ್
ನಾನು ಅವತ್ತು ದೇವಸ್ಥಾನದಲ್ಲಿ ಏನು ದರ್ಶನ ಮಾಡ್ಕೊಂಡಿದೀವಿ, ಮತ್ತೆ ಬಂದ್ಬಿಟ್ಟು ಅಲ್ಲೇ ಲಾಡ್ಜ್ ಅಲ್ಲಿ ಸ್ಟೇ ಮಾಡಿದೀವಿ.
ಹ್ಮ್
ನೆಕ್ಸ್ಟ್ ಡೇ ನಾವ್ ಅದೇ ಒನ್ ಡೇ ನೈಟ್ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನಾವ್ ಅಲ್ಲಿಂದ ಹೊರಟಿರೋದ್ ಬಿಟ್ರೆ, ಇವ್ರು ಹೇಳ್ದಂಗೆ ನಾನು ಅವತ್ ಏಳ್ ಗಂಟೆಗೆ ನೈಟ್ ಏನಾದ್ರು ಹೊರಟಿದ್ದಿದ್ರೆ ಮೋಸ್ಟ್ಲಿ ನಾನು ಫೀಲ್ ಮಾಡ್ತಿದ್ದೆ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು, ಫೀಲ್ ಮಾಡೋದಲ್ಲ ನೀವು ಅದೇ ಏಳುವರೆ ಎಂಟು ಗಂಟೆ ನೀವು ಹೊರಗೆ ಹೋಗಿದ್ರ ಅವಾಗ. ಹಾ, ಎಷ್ಟು ಹತ್ತು ಗಂಟೆ ಅಂದ್ರಲ್ಲ, ಹತ್ತು ಗಂಟೆ ನಿಮ್ಗೆ ರೂಮ್ ಸಿಗಲ್ಲ ಹೋಗ್ರಿ ಅಂತ ಹೇಳಿದ್ರಲ್ಲ, ಆ ಟೈಮಲ್ಲಿ ಹೊರಗೆ ಬಂದಿದ್ರೆ.
ಹ್ಮ್ ಇಲ್ಲ ಇಲ್ಲ, ಹತ್ತು ಗಂಟೆಗಲ್ಲ, ನಾನು ಸಿಕ್ಸ್ ತರ್ಟಿಗೆ ನಾವು ಮನೆಗ್ ರೂಮಿಗೆ ಬಂದ್ವಿ.
ಹ್ಮ್ ಹ್ಮ್
ಸೆವೆನ್ ಓ ಕ್ಲಾಕಿಗೆ ನಾನು ಅಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ದೆ ಅವ್ರ ಹತ್ರ. ಅವ್ರು ನನ್ಗೆ ಇಮ್ಮಿಡಿಯೇಟ್ ಆಗಿ ನನ್ಗೆ ಪೊಸಿಷನ್ ಇಂದ ನನ್ ಪೊಸಿಷನ್ ಬಿಡಿ, ನೀವು ಹೋಗಿ ಇಲ್ಲಿಂದ, ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ನೈಟ್ ಟ್ರಾವೆಲ್ ಮಾಡಕ್ಕೆ ತುಂಬಾ ಬೆಂಗಳೂರಿಗೆ ಬಸ್ಗಳು ಬರುತ್ತೆ, ನೀವು ಬೇಕಾದ್ರೆ ಬಸ್ ಹತ್ಕೊಂಡ್ ಹೋಗಿ.
ಹ್ಮ್ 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 ಅಂದ್ರೆ ಹತ್ತು ಗಂಟೆಗೆ ಬಸ್ ಬರ್ತಕ್ಕಂಥದ್ದು ನೀವು ಏಳು ಗಂಟೆಗೆ ಹೋಗ್ಬಿಡ್ಬೇಕು ಅಂದ್ರೆ ಇಂಫಾರ್ಮೇಶನ್ ಕೊಡ್ಬೇಕಲ್ಲ ಅವ್ರಿಗೆ.
ಹಾ ಇವಾಗ ಏನಂದ್ರೆ ನೀವು ಯಾಕೆಂದ್ರೆ ನಾನ್ ಫಸ್ಟ್ ಡೇ ನಾನು ಎಂಟರ್ ಆಗಿದ್ದು ಸಿಕ್ಸ್ ತರ್ಟಿಗೆ ಆಗಿರ್ತೀನಿ. ನಾನ್ ಬೆಂಗಳೂರಿಂದ ನನ್ ಬಸ್ಸಿಂದ ಹೋಗಿ ಎಲ್ಲಾ ಕಡೆ ರೂಮ್ ಕೇಳ್ಕೊಂಡು ಎಲ್ಲೂ ರೂಮ್ ಸಿಕ್ಕಿಲ್ಲ ಅಂತ ನಾನು ಅಲ್ಲಿ ಹೋಗಿರ್ತೀನಿ.
ಹ್ಮ್ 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 ಹ್ಮ್
ಸಿಕ್ಸ್ ತರ್ಟಿ ಲಾಗಿನ್ ಆಗಿರೋದ್ರಿಂದ ನೀವು ಸೆವೆನ್ ಓ ಕ್ಲಾಕಿಗೆ ಚೆಕ್ಔಟ್ ಮಾಡಿ.
ಹ್ಮ್ ಹ್ಮ್
ನೀವು ಹತ್ತು ಗಂಟೆಗಾದ್ರೂ ಹೋಗಿ ಹನ್ನೆರಡು ಗಂಟೆಗಾದ್ರೂ ಹೋಗಿ ಎಲ್ಲಾರು ಇರಿ, ನನ್ಗದ್ ಗೊತ್ತಿಲ್ಲ, ನನಗ್ ನನಗ್ ಚೆಕ್ಔಟ್ ಮಾಡ್ಕೊಡಿ. ನಾನ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ನಾನ್ ಇರೋದ್ ಹೆಣ್ಮಕ್ಳು, ಗಂಡ್ ಮಗು ಇದ್ ನಮ್ ಮನೇಲಿ ಒಬ್ಬ ಗಂಡಸರು ನನ್ ಜೊತೆಲಿ ಬಂದಿದ್ರೆ ನನ್ಗೆ ತಲೆನೇ ಕೆಡಿಸ್ಕೋತಿರ್ಲಿಲ್ಲ. ನನ್ ಬೇಕಾದ್ರೆ ದೇವಸ್ಥಾನ ಹಾಲಲ್ಲಿ ಮಲಗ್ತಿದ್ದೆ, ಯಾಕಂದ್ರೆ ನನ್ ಜೊತೆಲಿ ಒಬ್ರು ಗಂಡಸರು ಇದ್ದಾರೆ ಅನ್ನೋಷ್ಟು ಧೈರ್ಯ. ನಮ್ಗೆ ಆತರ ನಮ್ಗೆ ಆತರ ನಮಗ್ ಪರ್ಸನಲಿ ಪ್ರೈವೇಸಿ ನಮಗ್ ಪ್ರಾಬ್ಲಮ್ ಇದೆ ಅಂತ ತಾನೇ ನಾವು ಲಾಡ್ಜ್ಗೆ ಹೋಗಿದ್ದು ಅವತ್ತು.
ಹೌದು ಮೇಡಮ್, ಇವ್ರು ಟಾರ್ಗೆಟ್ ಮಾಡದೆ ಬರೀ ಹೆಣ್ಮಕ್ಳೇನೋ ಒಬ್ರು ಇಬ್ರು ಬಂದಿರ್ತಾರಲ್ಲ ಅಂತರ್ನೇ ಟಾರ್ಗೆಟ್ ಮಾಡೋದು ಇವರು.
ಅಂದ್ಮೇಲೆ ನೀವು ಸೆವೆನ್ ಓ ಕ್ಲಾಕ್ ಅಲ್ಲಿ ಅಲ್ಲಿಂದ ನೀವು ಹೊರಗಡೆ ಹೋಗಿ ಅಂತ ನೀವ್ ಹೇಳ್ತೀರಿ ಅಂತಂದ್ರೆ ನೀವ್ ಹೆಣ್ಮಕ್ಳಿಗೆ ಏನ್ ಪ್ರೊಟೆಕ್ಷನ್ ಮಾಡ್ತಾ ಇದೀರಿ?
ಎಲ್ಲಿದೆ ಮೇಡಮ್ ಪ್ರೊಟೆಕ್ಷನ್ ಅಲ್ಲಿ? ನೂರಾರು ಕೊಲೆಗಳು, ನೂರಾರು ಅತ್ಯಾಚಾರಗಳು ಅವ್ ಕೇಳ್ಬಿಟ್ರೆ ಕರ್ಮಕಾಂಡ ಧರ್ಮಸ್ಥಳದ್ದು ಹೋಗ್ಲೇಬಾರ್ದಪ್ಪ ಅನ್ಸುತ್ತೆ.
ಅದ್ರ ಬಗ್ಗೆ ನನ್ಗೆ ಕಾಳಜಿ ಇಲ್ಲ ಅಂತ ಹೆಣ್ಮಕ್ಳು ಆದ್ಮೇಲೆ ಪ್ರತಿಯೊಬ್ರು ನೀವು ಆ ಒಂದ್ ಹೆಣ್ಮಗಳಿಗೆ ಏಳ್ ಗಂಟೆ ಟೈಮಲ್ಲಿ ನೀವು ಚೆಕ್ಔಟ್ ಮಾಡಿ ಹತ್ತು ಗಂಟೆ ಹನ್ನೊಂದ್ ಗಂಟೆಗೆ ಬಸ್ ಇದೆ ಬೇಕಾದ್ರೆ ಹತ್ಕೊಂಡ್ ಹೋಗು ಅಂತ ಹೇಳೋಷ್ಟು ನಿಷ್ಠುರವಾಗಿದ್ದೀರಿ ಅನ್ನಂಗಿದ್ರೆ ಮತ್ತೆ ನೀವು ದೇವಸ್ಥಾನದಲ್ಲಿ ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ ಮೇಡಮ್?
ನಾನಲ್ಲಿ ಸುಮ್ನೆ ವಾರಗಟ್ಲೆನೋ ವರ್ಷಗಟ್ಲೆನೋ ಒಂದೇ ರೂಮು ದಿನಕ್ಕೆ ಐವತ್ ರೂಪಾಯಿ ಕೊಟ್ಟು ಕಂಟಿನ್ಯೂ ಮಾಡಿದ್ರೆ ನೀವ್ ಆ ಮಾತು ಹೇಳ್ಬೋದು, ಏನಮ್ಮ ಬಂದ್ ಒಂದ್ ವಾರ ಆಯ್ತು ಹದಿನೈದ್ ದಿನ ಆಯ್ತು ನೀನ್ ಹೋಗ್ತಿಲ್ಲ. ನಾನ್ ನಿನ್ನೆ ಬಂದ್ ಇವತ್ ಕೇಳ್ತಾ ಇದ್ದೀನಿ, ಹೆಣ್ಮಕ್ಳಿದೀನಿ, ನಾನ್ ಬೆಂಗ್ಳೂರ್ಗ್ ಹೋಗ್ಬೇಕು, ಮತ್ತೆ ನಾನು ಸುಮ್ನೆ ಏನೋ ಕಾಟಾಚಾರಕ್ ಮಾತಾಡಿಲ್ಲ, ನಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದೀನಿ, ನನ್ ಡಾಕ್ಯುಮೆಂಟ್ ಅಲ್ಲಿ ಬೆಂಗ್ಳೂರ್ ಅಡ್ರೆಸ್ ಇದೆ, ನೀವ್ ಅದನ್ನ ಓಪನ್ ಮಾಡಿ ನೋಡಿದಿರಿ. ಅಂದ್ಮೇಲೆ ಇಲ್ಲಿಂದ ಅವಳು ಹೆಂಗ್ ಹೋಗ್ಬೋದು ಅನ್ನೋದಷ್ಟು ಕನಿಷ್ಠ ಸೆನ್ಸ್ ಇಲ್ವಾ ನಿಮ್ಮನೆ ಹೆಣ್ಮಕ್ಳಿಗಾದ್ರೆ? ನೀವ್ ಹಿಂಗೆ ಹೇಳ್ತೀರಾ?
ಹ್ಮ್ ಹ್ಮ್
ಈಗ ನಾನು ದುಡ್ಡು ಕೊಟ್ಟಿದ್ದೀನಿ ಸರ್, ನಾನು ಫ್ರೀಯಾಗಲ್ಲ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿಲ್ಲ.
ಹೌದೌದೌದು.
ಈಗ ನಾನ್ ದುಡ್ಡು ನಿಮ್ ಕೈಯಲ್ಲಿ ಕೊಟ್ಟು ಐವತ್ತೈವತ್ ರೂಪಾಯಿ ಎರಡ್ ಬಿಲ್ ಮಾಡಿದೀರಿ, ಒಂದಲ್ಲ ಎರಡ್ ಬಿಲ್ ಮಾಡಿದೀರಿ.
ಅದು ಅಂದ್ರೆ ನೀವು ದಬಾಯಿಸಿದಕ್ಕೋಸ್ಕರ ನಿಮ್ಮನ್ನ ಅಲ್ಲಿ ಇಟ್ಕೊಂಡಿದ್ದಾರೆ ರೂಮ್ ಅಲ್ಲಿ, ಇಲ್ಲ ಅಂದ್ರೆ
ನಿಮ್ಮನ್ನ ಹೇಳಿದ್ರೆ ನೀವು ಹೋಗು ಅಂದ್ರೆ ನಾನು ಇಲ್ಲಿಂದ ಹೋಗಲ್ಲ, ಯಾಕಂದ್ರೆ ನಾನು ಪೇಮೆಂಟ್ ಮಾಡ್ತಾ ಇದ್ದೀನಿ, ನಾನ್ ಹೆಣ್ಮಗಳಿದೀನಿ, ನಾನ್ ಇಲ್ಲಿಂದ ಹೋಗಕ್ ಸಾಧ್ಯನೇ ಇಲ್ಲ. ಅಲ್ರಿ ನಿಮ್ಗೆ ಅಲ್ಲ ನಿಮ್ಗೆ ಕೊಡ್ಬೇಕಲ್ಲ ರೂಮು, ನೀವ್ ಬೇರೆಯವ್ರಿಗೆ ಏನ್ ಮಾಡ್ಲಿ ನಾನು? ಈಗ ಗಂಡ್ ಮಕ್ಳು ಅಡ್ಜಸ್ಟ್ ಮಾಡ್ಕೋತಾರೆ ಸರ್, ಗಂಡ್ ಮಕ್ಳಿಗೆ ಬೆಲೆ ಇಲ್ಲ ಅಂತಲ್ಲ, ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋತಾರೆ, ಬೇಕಾದ್ರೆ ಹಾಲಲ್ಲಿ ಮಲ್ಕೊಂಡ್ಬಿಡ್ತಾರ ಅವ್ರು, ನಾವ್ ಹೆಂಗ್ ಮಲ್ಕಕ್ಕಾಗತ್ತೆ?
ಹೌದೌದೌದು.
ಈಗ ನಾನು ಎಲ್ಲ ಇವಾಗ ನೇತ್ರಾವತಿಗೆ ಸ್ನಾನಕ್ಕೆ ಹೋಗ್ತೀನಿ, ನನಗಲ್ಲಿ ಡ್ರೆಸ್ ಚೇಂಜ್ ಮಾಡಕ್ ಕಂಫರ್ಟ್ ಝೋನ್ ಇಲ್ಲ ಅಂತಾನೆ ನಾನು ರೂಮಿಗೆ ಬಂದಿದ್ದೀನಿ.
ಹೌದೌದೌದು.
ನೀವ್ ಹೆಣ್ಮಕ್ಳಿಗೆ ಫಸ್ಟ್ ಪ್ರಯಾರಿಟಿ ಕೊಡ್ಬೇಕಾ?
ಫಸ್ಟ್ ಹೆಣ್ಮಕ್ಳೇ ಕೊಡ್ಬೇಕು ಮೇಡಮ್ ಅಲ್ಲಿ.
ಯಾಕೆಂದ್ರೆ ನಾವಿಬ್ರು ಹೆಣ್ಮಕ್ಳು ಬಂದಿ, ನಾವ್ ದೇವ್ರಿಗೆ ನಂಬ್ಕೊಂಡು ಬಂದಿದೀವಿ. ನಾನ್ ದೇವ್ರಿಗೆ ನೋಡ್, ನನ್ ದೇವ್ರನ್ನ ನಾನು ಎಲ್ ಕುತ್ಕೊಂಡು ನೋಡೋದಾಗಿದ್ರೆ ಗೂಗಲ್ ಅಲ್ಲೇ ಡೌನ್ಲೋಡ್ ಮಾಡ್ಕೊಂಡು ನೋಡ್ತಿದ್ದೆ ನಾನ್ ಧರ್ಮಸ್ಥಳ ಮಂಜುನಾಥನ್ಗೆ. ಯಾಕೆ ಬಂದೆ ನಾನು ಅಲ್ಲಿಗೆ ಅವತ್ತು?
ಹೌದೌದೌದು ಮೇಡಮ್.
ಆಮೇಲೆ ಎಲ್ಲದಕ್ಕೂ ಇಲ್ಲ ಕ್ಯಾಶ್ ಕೊಡ್ಬೇಕು, ಸ್ಕ್ಯಾನ್ ಇಲ್ಲ, ನೀ ಸ್ಕ್ಯಾನೇ ಮಾಡ್ಬೇಕಂದ್ರೆ ಉಂಡಿಲ್ ಹೋಗ್ಬಿಟ್ಟು ಸ್ಕ್ಯಾನ್ ಮಾಡಿ ಅಂದ್ರೆ ನಾನ್ ತಿರುಪತಿಗೆ ಸ್ಕ್ಯಾನ್ ಅಲ್ಲಿ ದುಡ್ಡು ಕಳಿಸ್ತೀನಲ್ಲ, ಹಂಗೇನೆ ನಾನು ಇಲ್ಲಿ ಕುತ್ಕೊಂಡು ಧರ್ಮಸ್ಥಳ ಹತ್ತು ರೂಪಾಯಿನೋ ಹನ್ನೊಂದು ರೂಪಾಯಿನೋ ಸ್ಕ್ಯಾನ್ ಮಾಡಿ ಹಾಕ್ತಾ ಇದೆ ದುಡ್ಡು.
ಹ್ಮ್ ಹ್ಮ್ ಹ್ಮ್.
ನಾನ್ ಯಾಕೆ ದೇವಸ್ಥಾನಕ್ಕೆ ಹೋದೆ? ದೇವ್ರಿಗೆ ದರ್ಶನ ಮಾಡ್ಬೇಕಂತ ಹೋದ್ನಲ್ಲ, ಇವ್ರಿಗೆ ನೋಡಕ್ ಹೋದ್ನ ನಾನು? ಇವ್ರೇ ನಮ್ ನೆಂಟ್ರ?
ನೋಡಿ ಮೇಡಮ್, ಹಿಂಗಿದೆ ಇಲ್ಲಿ ಪರಿಸ್ಥಿತಿ. ಇದು ಮಾತ್ರ ಜನಗಳಿಗೆ ಅರ್ಥ ಆಗ್ತಿಲ್ಲ. ಇನ್ನ ಹೋಗ್ತಾನೆ ಇದಾರೆ, ಹೋಗ್ಲಿ ಬೇಡ ಅಂಬಂಗಿಲ್ಲ, ಬಟ್ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಿರೋದು ಅಷ್ಟೇ. ನಾವ್ ಯಾರಿಗೂ ಹೋ- ಹೋಗಿ ಅಂತ ಹೇಳಲ್ಲ.
ಸರ್ ಇಲ್ಲ ಸರ್, ಸೇಫ್ಟಿ ಇಲ್ಲ ಸರ್, ಅಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ರೆಸ್ಪೆಕ್ಟ್ ಇಲ್ಲ. ನೀವು ನಾನು ಹೇಳ್ತಿದ್ದೀನಲ್ಲ, ನೀವು ಹತ್ತು ನಿಮಿಷ ಬೇಕಾದ್ರೆ ಸಿಂಗಲ್ ಆಗಿ, ನಾನು ಈ ತರ ತಪ್ಪಾಗಿ ಮಾತಾಡ್ತಿದೀನಿ ಪರ್ಸನಲ್ ಆಗಿ ಅಂತಲ್ಲ, ನಿಮ್ ವೈಫ್ನೇ ನೀವು ಹತ್ತು ನಿಮಿಷ ನಿಲ್ಲಿಸ್ಬಿಟ್ಟು ನೀವು ಸೈಡ್ ಅಲ್ಲಿ ನಿಂತ್ಕೊಂಡು ವಾಚ್ ಮಾಡಿ, ನಿಮ್ ವೈಫಿಗೆ ನೋಡೋ ತರಾನೇ ಬೇರೆ ಅಲ್ಲಿ.
ಇಲ್ಲ ಮೇಡಮ್. ಹ್ಮ್ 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 ಹೌದು ಮೇಡಮ್. ಹೌದೌದೌದು, ಸತ್ಯ ಮೇಡಮ್. ಇದು ನಾವು ಹೋಗ್ತಿಲ್ಲ ಮೇಡಮ್. ನಾನು ನಾನು ಬ- ಬಿಟ್ಟೆ ಬಹಳ ಹನ್ನೆರಡು ವರ್ಷ ಆಯ್ತು ಮೇಡಮ್, ಧರ್ಮಸ್ಥಳಕ್ಕೆ ಹೋಗ್ತಾನೆ ಇಲ್ಲ ನಾವು, ಕೈ ಬಿಟ್ಟು ಬಿಟ್ಟಿದ್ದೀವಿ.
ಅಸಹ್ಯ ಜನ್ಮ.
ಹ್ಮ್
ಅದೇನಂದ್ರೆ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟು ಚಿಕ್ಕ ವಯಸ್ಸಿಂದ ಹೋಗ್ತಿದೀವಿ ಬರ್ತಿದೀವಿ ಅನ್ನೋ ನಂಬಿಕೆಯಲ್ಲಿ ನಾವು ಹೋಗ್ತೀವಿ ಅಂತಂದ್ರೆ, ನೀವು ನಮ್ಗೆ ಇಷ್ಟು ಮಾಡ್ತೀರಿ ಅಂದ್ರೆ ಮತ್ತೆ ಯಾಕೆ ಧರ್ಮಸ್ಥಳ ಅನ್ನೋದ್ ಹೆಸರಾದ್ರೂ ಯಾಕೆ ನೀವು ಮತ್ತೆ ಯಾಕೆ ನಡೆಸ್ತಿದ್ದೀರಿ ಆ ಟ್ರಸ್ಟ್ ಅಷ್ಟು ಜನ ಮಧ್ಯೆ?
ಹ್ಮ್ ಹ್ಮ್ ನೋಡಿ, ಧರ್ಮಸ್ಥಳ ಹೆಸರಿಗೆ ಮಾತ್ರ, ಅಲ್ಲಿ ಧರ್ಮನೇ ಇಲ್ಲ, ಬರೇ ಅಧರ್ಮ ನಡೀತಿರೋದು ಇದು ಮಾತ್ರ.
ಇಲ್ಲ ಸರ್, ಅಧರ್ಮನೇ ಕಂಪ್ಲೀಟ್. ಅಲ್ಲಿ ಎಲ್ಲ ಫುಲ್ ಮನಿ ಮೈಂಡೆಡ್ ಜನ, ಮನಿ ಮನಿ ಮೈಂಡೆಡ್ ಅಷ್ಟೇ ಬಂದಿದ್ದಾರೆ ಅಷ್ಟೇ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅದೇನು ಅದು ಒಂದು ಚಪ್ಲಿ ಕಳೆದೋಗಿ ನನ್ ಮುಂದೆನೆ ನಡೆದಿ ಸ್ಟೋರಿ ಇದು. ಒಬ್ರು ಚಪ್ಲಿ ಕಳ್ಕೊಂಡಿದ್ದಾರೆ, ಚಪ್ಲಿ ತಗೊಳಕ್ಕೆ ಅಂತ ಹೋದ್ರೆ ಇವಾಗ ನೀವು ನ್ಯಾಯವಾಗಿ ಬೇಕಾದ್ರೆ ನೂರಲ್ಲ ನೂರೈವತ್ತು ರೂಪಾಯಿ ಹೇಳಿ ಕೊಡ್ತೀವಿ, ಇನ್ನೂರೈವತ್ ಮುನ್ನೂರು ರೂಪಾಯಿ ಹೆಂಗಿದ್ರು ತಗೋತಾರ ಅವ್ರು.
ಹ್ಮ್ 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 ಅದೇ ಹೇಳ್ತಾನೆ ಮೇಡಮ್, ಅವರೇ ಕಳ್ಳರು ಸಮೇತ ಅವರೇ ಬಿಟ್ಟಿರ್ತಾರೆ ಕಳ್ತನ ಮಾಡಕ್ಕೆ.
ಯಾಕತರ? ಮೇ ಬಿ
ಪಕ್ಕ ಮೇಡಮ್ ಅವ್ರೆ, ಯಾಕಂದ್ರೆ ಅಲ್ಲಿ ಬಿಸ್ನೆಸ್ ಅದು ಒಂದು.
ಇರೋದ್ ಒಂದೇ ಚಪ್ಲಿ ಅಂಗಡಿ ಅನ್ಸುತ್ತೆ ಮೋಸ್ಟ್ಲಿ. ಅದೆಲ್ಲ ಏನ್ ಸುಲ್ಗೆ ಮಾಡಕ್ಕೆ ಅಂತೇಳಿ ದೇವ್ರ ಹೆಸರು ಹೇಳೋದು ಅಷ್ಟು ಚೆನ್ನಾಗ್ ಅನ್ಸಲ್ಲ ಸರ್. ಒಂದು ನಂಬಿಕೆ ಮೇಲೆ, ದೇವ್ರ ಮೇಲೆ ನಂಬಿಕೆ ಇಟ್ಟು ಹೋಗ್ತಾರೆ, ಇವ್ರಗಳ ಮೇಲೆ ನಂಬಿಕೆ ಇಟ್ಟಲ್ಲ. ಈಗ ನಾವೆಲ್ಲೋ ಬೇರೆ ದೇಶದಲ್ಲಿ ಇಲ್ಲ.
ಹ್ಮ್ ಮೊನ್ನೆ ಒಬ್ರು ಹೆಣ್ಮಗಳು ಹೇಳಿದ್ರು ಮೇಡಮ್ ಅವರೇ, ಅವರು ಒಂದು ಏನೋ ಆ, ಇದು ಗೊಂಬೆ ಗೊಂಬೆನ ಹರಕೆ ಮಾ- ಮಾಡ್ಬೇಕಂತ ಇದ್ರಂತೆ.
ಹ್ಮ್
ಆ ಗೊಂಬೆ ಐವತ್ತು ರೂಪಾಯಿ ಇರ್ತಕ್ಕಂಥ ಗೊಂಬೆ ಅಲ್ಲಿ ಧರ್ಮಸ್ಥಳದಲ್ಲಿ ನಾನ್ನೂರು ರೂಪಾಯಿ, ನಾನ್ನೂರು ಐನೂರು ರೂಪಾಯಿ ಗೊಂಬೆ.
ಹೌದು ಸರ್, ಎಲ್ಲ ಒನ್ ಟು ಡಬಲ್ ರೇಟ್ ಇದೆ. ನಾನೇ ಹೇಳ್ತಿದ್ದೀನಲ್ಲ, ನನ್ ಒಂದು ಚಿಕ್ಕ ಐಡಲ್ ತಗೋಬೇಕು ಅಂತಂದ್ರು ನಾನ್ ಬೆಂಗಳೂರಲ್ಲಿ ಅಷ್ಟು ದುಡ್ಡು ಕೊಡಲ್ಲ. ಈಗ ನಾವ್ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಒಂದು ಏನಾದ್ರು ಪರ್ಚೇಸ್ ಮಾಡಕ್ ಯಾಕೆ ಹೋಗ್ತೀವಿ ಹೇಳಿ?
ಹ್ಮ್
ದೇವಸ್ಥಾನದಲ್ಲಿ ತಗೊಂಡ್ರೆ ಒಳ್ಳೇದು, ಇಲ್ಲ ನಾನು ಇದನ್ನ ಧರ್ಮಸ್ಥಳದಿಂದ ತಂದೆ ಅಂತ ಹೇಳಕ್ಕೋಸ್ಕರ ತಗೊಂತೀನಿ. ನಾನು ಅದೇ ಇಲ್ಲೇ ಬೇರೆ ಅಂಗಡಿಲಿ ಹೋಗಿ ತಗೋಬೋದಲ್ಲ ಬೆಂಗಳೂರಲ್ಲಿ.
ಹೌದೌದು ಅಲ್ಲಿ ಹೌದೌದು, ತಗೋಬೋದು ಮೇಡಮ್ ಅವರೇ. ಅಲ್ಲೇನೋ ಒಂದು ಗುರುತಿನ ನೆನಪಿನ ಕಾಣಿಕೆ ಇರುತ್ತಂತೆ ಅಂತ ಅಂದ್ರೆ ಅದು.
ಹಾ, ತಗೋಣಕ್ ಹೋಗ್ತೀವಿ. ನೀವ್ ಒಂದಕ್ಕೆ ಎರಡು ಇಟ್ಬಿಟ್ಟು ಮಾರಿ ಅದ್ರಲ್ಲೂನು ಬರೀ ಕ್ಯಾಶ್ ಕೊಡ್ಬೇಕು ಅಂತೀರಿ.
ಅದೇ ನೋಡಿ ಮೇಡಮ್ ಹೆಂಗ್.
ಅದೇ ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಟ್ಯಾಕ್ಸ್ ಉಳ್ಸೋಣ, ದೇವಸ್ಥಾನದ ಹೆಸರಲ್ಲಿ ಟ್ಯಾಕ್ಸ್ ಉಳ್ಸೋಣ, ಟ್ಯಾಕ್ಸ್ ಕಟ್ಬೇಕು.
ಅಲ್ಲ ನೋಡಿ ಹೆಂಗಾಗಿದೆ ಅಂದ್ರೆ, ಈಗ ನ್ಯ- ಹೆಚ್ಚಿಗೆ ಅಮೌಂಟ್ ಆದ್ರೆ ನೀವು ನೆನ್ಪಿಟ್ಕೊಂತೀರಿ ಸಹಾಯ ಹತ್ರ ಸಹಾಯ ತಗೊಂಡ್ ಅಂತ ಅವ್ರು ಈ ತರ ಮಾಡ್ತಾವ್ರೆ ಅವ್ರು ದಂಧೆ.
ಹ್ಮ್.
ಸತ್ಯ ಅಲ್ವಾ ಮೇಡಮ್ ಅವ್ರ ಇದು?
ಸತ್ಯ ಸರ್. ಮತ್ತೆ ಇನ್ನೊಂದೇನಂದ್ರೆ ಅಲ್ಲಿ ಕಂಫರ್ಟ್ ಇಲ್ಲ ಸರ್ ಹೆಣ್ಮಕ್ಳಿಗೆ. ನೀವ್ ನೀವ್ ಸಾಧ್ಯನೇ ಇಲ್ಲ, ನೀವ್ ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ಕೆ ಸಾಧ್ಯ ಇಲ್ಲ. ನೀವು ಹತ್ತು ನಿಮಿಷ ನಿಂತ್ಕೊಂಡು ಆರಾಮಾಗಲ್ಲೆಲ್ಲೋ ಏನೋ ಒಂದ್ ಚಾಟ್ಸ್ ತಿನ್ಕೊಂಡ್ ನಿಂತ್ಕೋತೀರಿ ಅಂತಂದ್ರೇನೆ ಅಲ್ಲಿ ಏನಂದ್ರೆ ಆ ಹೆಣ್ಮಕ್ಳಿದಾರೆ ಇವ್ರೆಲ್ಲ ಅಂತವ್ರೆ ಏನೋ ಅನ್ನೋ ತರನೋ, ಇಲ್ಲ ಇವ್ರನ್ನ ಯೂಸ್ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿಗಳಿರುತ್ತೆ ಗೊತ್ತಾ?
ಹೌದೌದು. ಹ್ಮ್ ಹ್ಮ್ ಹೌದು ಮೇಡಮ್, ಸತ್ಯ ಮೇಡಮ್ ಅವ್ರೆ.
ನಾನ್ ಇದನ್ ಫೇಸ್ ಮಾಡಕ್ಕೆ ನಾನ್ ಬೇರೆ ದೇಶಕ್ಕೆ ಹೋಗ್ಬೇಕಾಗಿಲ್ಲ, ಇಲ್ಲ ಧರ್ಮಸ್ಥಳದಲ್ಲೇ ನಡೀತಾ ಇದೆ.
ಇನ್ನ ಆ, ಸ್ವಲ್ಪ ದಿನ ಮೇಡಮ್ ಅವರೇ, ಇದು ಸೌಜನ್ಯ ಕೇಸು ಸ್ವಲ್ಪ ಇ- ಇಚ್ಛಿತಾರ್ಥ ಇಚ್ಛಾರ್ಥ ಆದ್ರೆ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಬಿದ್ದೇ ಬೀಳುತ್ತೆ.
ಹ್ಮ್.
ಮೇನ್ ಮೇನ್ ಕುಳನೆ ಒಳಗೆ ಹೋಗ್ಬಿಟ್ರೆ ಇನ್ನು ಇದ್ದರೆಲ್ಲ ಬಾಲಂಗೋಚಿಗಳೆಲ್ಲ ಮುದುರ್ಕಂತಾರ ಅನ್ನೋ ಒಂದು ನಂಬಿಕೆ ಇದೆ. ಬಟ್ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಮೇಡಮ್, ಕಾಲನೇ ಉತ್ತರ ಕೊಡ್ಬೇಕಿದು.
ಏನೋ ನನ್ಗೆ ಅನ್ಸ್ ನನ್ಗೆ ಭಯ ಆಗಿದೇನು ಅಂತಂದ್ರೆ ಇಲ್ಲಿ ಆ ಸರ್ ಇದೆಲ್ಲ ಫಸ್ಟ್ ಟಿವಿಯಲ್ಲೇ ನೋಡ್ತಾ ಇದ್ದೆ ಸರ್.
ಹ್ಮ್
ನಿಜ ಹೇಳ್ಬೇಕು ಅಂತಂದ್ರೆ ಅನ್ ಟಿವಿಯಲ್ಲಿ ಒಂದು ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇರುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ ಗೊತ್ತಾ?
ಹ್ಮ್ ಹೌದೌದು ಹೌದು.
ಯಾರೋ ಈ ತರ ಮಾಡಕ್ ಮಾಡ್ತಿದಾರೇನೋ, ಇಲ್ಲ ದೇವಸ್ಥಾನದ ಹೆಸರು ಕೆಡ್ಸಕ್ಕೋಸ್ಕರ ಮಾಡ್ತಿದಾರೇನೋ, ಹಣಕ್ಕೋಸ್ಕರ ಮಾಡ್ತಿದಾರೇನೋ.
ಹ್ಮ್ ಹ್ಮ್ ಹ್ಮ್
ಖಂಡಿತ ಇಲ್ಲ. ಅಲ್ಲಿ ಹೋದ್ರೆ ವಾಸ್ತವ ಅರ್ಥ ಆಗತ್ತೆ.
ಹೌದು ಮೇಡಮ್, ಇದು ಸತ್ಯ. ಇದು ಏನ್ ನಾವೇ ನೋಡಿ ಯೂಟ್ಯೂಬ್ ಅಲ್ಲಿ ಏನ ಹಿಂಗ್ ಹಾಕಿ ಅಪಪ್ರಚಾರ, ನಮ್ ದೇವಸ್ಥಾನದ ಬಗ್ಗೆ ಅಪಪ್ರಚಾರ, ನೀವು ನೀವು ನೊಂದಿರ್ತಕ್ಕಂಥವ್ರು ನೀವ್ ಹೇಳ್ತಕ್ಕಂಥ ನಾವು ಪ್ರಚಾರ ಮಾಡೋದು ನಮ್ ತಪ್ಪಾ?
ಹ್ಮ್. ನಾನು ಇದ್ದೀನಲ್ಲ ಸರ್, ಅದಕ್ಕೆ ಎಕ್ಸಾಂಪಲ್ ನಾನು ಫಸ್ಟ್ ಇದನ್ನೆಲ್ಲ ಟಿವಿಯಲ್ಲಿ ನೋಡ್ಬೇಕಾದ್ರೆ ನನ್ಗೆ ಅನಿಸ್ತಿತ್ತು ಇದು ಅಪಪ್ರಚಾರನೇ ಒಂಥರ, ಯಾರೋ ಆಗದೆ ಇರೋರು ಈ ತರ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಹೋದಾಗ್ಲೇನೆ ಅದ್ ನಮಗೆ ಫೀಲ್ ಆಗ್ತಾ ಇದೆ.
ಹೌದು ಹೌದು, ಸತ್ಯ ಮೇಡಮ್ ಅವರೇ. ಸರಿ ಮೇಡಮ್, ಇಷ್ಟೊತ್ತು ನಿಮ್ಮ ಆಗಿರ್ತಕ್ಕಂಥ ಅನುಭವ ಅಂತ ಹೇಳೋದಕ್ಕೆ thanks. ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ಮೇಡಮ್ ಅವ್ರೆ ನಾಳೆ?
ಧಾರಾಳವಾಗಿ ಹಾಕಿ.
ಹ್ಮ್ ಸರಿ ಮೇಡಮ್ ಅವರೇ.
ಸರಿ.